ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel Dreams with Deepa ಚಾನಲ್ಗೆ ಸ್ವಾಗತ ಸುಸ್ವಾಗತಗಳು. ಇವತ್ತು ಏನಪ್ಪ ವ್ಲಾಗ್ ಅಂದರೆ, ಬೆಳಗಿನ ತಿಂಡಿಗೆ ಕಾಶಿ ಸೊಪ್ಪು ಅಂತಾರಲ್ಲ, ಅದು ಸೊಪ್ಪು ಸಾರು ಮಾಡಿ ಮತ್ತು ರೈಸ್ ಮಾಡಿ ಸ್ವಲ್ಪ ಮುದ್ದೆ ಕೂಡ ಮಾಡಿದ್ದೆ. ಇವತ್ತು ಮಾರ್ನಿಂಗೇ ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ತಿಂಡಿ ಎಲ್ಲ ಮಾಡಿಕೊಂಡು ಮತ್ತು ಅಂತರ್ಗಂಗೆಗೆ ಹೋಗಿ ಬರೋಣ ಅಂತ ನಾನು ನನ್ನ ಮಗಳು ರೆಡಿಯಾಗಿ ಗಾಡಿದಲ್ಲಿ ಟ್ರಾವೆಲ್ ಮಾಡ್ಕೊಂಡು ಹೋಗ್ತಾಯಿದ್ರಿ. ಮಾಲೂರು ಗಂಟ ಡ್ರಾಪ್ ಮಾಡಿಕೊಂಡ್ರೆ ಹಾಗೆ ಬಸ್ಸಲ್ಲಿ ಟಿಕೆಟ್ ತಗೊಂಡು ಕೋಲಾರ್ಗೆ ಹೋಗಿ ಅಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿತ್ತು ಪ್ಲೇಸ್ ಎಲ್ಲ. ಪೂರ್ತಿ ಕವರ್ ಮಾಡ್ಕೊಳೋದಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ಕೋತಿ ಜಾಸ್ತಿ ಇತ್ತು. ಅಲ್ಲಿ ಏನಾದರೂ ಫೋನ್ ಇಟ್ಕೊಂಡಿದ್ರೆ ಕೋತಿಗಳು ಬಂದು ಫೋನ ಕಿತ್ಕೊಂಡು ಹೋಗ್ಬಿಡ್ತವೆ. ಆ ಭಯಕ್ಕೆ ನಾನು ಫೋನೆಲ್ಲ ಜಾಸ್ತಿ ತೆಗಿಯೋಕೆ ಹೋಗಲಿಲ್ಲ, ಸುಮ್ಮನೆ ಮಾತ್ರ ವಿಡಿಯೋ ಮಾಡಿಕೊಂಡೆ. ನೋಡಿ ಕೋತಿಗಳು ಯಾವ ಥರ ಇದೆ. ನಾವು ಪೂಜೆ ಸಾಮಾನು ಎತ್ಕೊಂಡು ಹೋಗಿದ್ರೆ ಕೂಡ ಪೂಜೆ ಸಾಮಾನು ಸಹ ಬಿಟ್ಟಿಲ್ಲ, ಅದನ್ನು ಎತ್ಕೊಂಡು ಹೋಗ್ಬಿಡ್ತು. ಹಾಗೆ ನನ್ನ ಮಗಳು, ಪುಟ್ಟ ನನ್ನ ಮಗಳದು ಚಪ್ಪಲಿಗಳು ಕೂಡ ಎತ್ಕೊಂಡ್ಬಿಟ್ಟಿದ್ವು. ಏನಾದರೂ ಮಾಡಿ ಅದನ್ನು ತಗೊಂಡು ಮತ್ತು ವಾಪಸ್ ಬಂದುಬಿಟ್ವಿ. ಅದೆಲ್ಲ ಮುಗಿಸ್ಕೊಂಡು ಇವತ್ತು ಬಂದು ಈವ್ನಿಂಗೆ ಮಶ್ರೂಮ್ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ನಮ್ಮ ಭಾವನ ಮಕ್ಕಳದು ಬರ್ತಡೇ ಇರೋದ್ರಿಂದ ಮಶ್ರೂಮ್ ಬಿರಿಯಾನಿ ಮಾಡಿಕೊಂಡು ಮತ್ತು ಸ್ವಲ್ಪ ಜಾಮೂನ್ ಮಾಡ್ಕೊಂಬಿಡೋಣ ಅಂತ ನಾನು ಮಶ್ರೂಮ್ 2 ಪ್ಯಾಕೆಟ್ ತೊಗೊಬಂದಿದ್ರಿ. ಅದನ್ನೆಲ್ಲ ತೊಳೆದು ಒಂದು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅದ್ರ ಮೇಲೆ ಮಣ್ಣೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಕ್ಲೀನಾಗಿ ಹೋಗಲಿ ಮಣ್ಣು ಅಂತ ನಾನು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿ ಸ್ವಲ್ಪ ನೆನೆಸಿಟ್ಟಿದ್ದೆ. ಹಾಗೆ ಮಶ್ರೂಮೆಲ್ಲ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ನಲ್ಲ, ಸ್ವಲ್ಪ ಹಾಗೆ ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ನೋಡಿ ಬೆಳ್ಳುಳ್ಳಿ ಒಂದು 2 ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊಬ್ಬರಿ, ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೊಟೊ ಹಸಿದೆ ಅದೆಲ್ಲ ನಾನು ಹಾಕ್ಕೊಂಡು ಜಾರಿಗೆ ಕೂಡ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ರುಬ್ಕೊಂಬಿಡ್ಬೇಕು ತರಿತರಿಯಾಗಿ. ಯಾಕಂದರೆ ಹಸಿದು ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಅಂತಲೇ ಹೇಳ್ಬೋದು. ಹಸಿದು ಮತ್ತು ನಾವು ಹುರಿದ್ಬಿಟ್ಟು ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಏನು ಸಿಗೋಲ್ಲ. ಅದಕ್ಕೆ ನಾನು ಸ್ವಲ್ಪ ಹಸಿ ಹಸಿದೇ ಹಾಕಿ ಮಾಡ್ಕೊತಾ ಇದ್ದೀನಿ. ಹಾಗೆ ರುಬ್ಬಿದ್ದು ಮಸಾಲೆ ಕೂಡ ರೆಡಿ ಆಯಿತು. ಹಾಗೆ ಗ್ಯಾಸ್ ಮೇಲೆ ಒಂದು ಕಡಾಯಿಗೆ ಒಂದು 5-6 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಪಲಾವ್ ಐಟಮ್ಸ್ ಎಲ್ಲ ಎತ್ಕೊಂಡಿದ್ದೀನಿ. ಪಲಾವ್ ಎಲೆ ಮತ್ತು ಟೇಸ್ಟ್ ಪುಡಿ ಅಂತಾರಲ್ಲ ಅದು, ಸೋಂಪು, ಕಸ್ತೂರಿ ಮೆಂತ್ಯ ಮತ್ತು ಚಕ್ಕೆ ಲವಂಗ, ಸ್ಟಾರು ಅದೆಲ್ಲ ಹಾಕಿ ನೋಡಿ ಎಣ್ಣೆದೆಲ್ಲ ಹಾಕಿ ಮತ್ತು ಒಂದು 3 ಈರುಳ್ಳಿ, ದೊಡ್ಡ ದೊಡ್ಡ ಈರುಳ್ಳಿಗಳು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಎಣ್ಣೆ ಬೆಂದೋಗಿದೆ, ಸ್ವಲ್ಪ ಪಲಾವ್ ಐಟಮ್ಸ್ ಕೂಡ ಸ್ವಲ್ಪ ಕಲರ್ ಬಂದುಬಿಟ್ಟಿತ್ತು, ಈರುಳ್ಳಿ ಕೂಡ ಬ್ರೌನ್ ಕಲರ್ ಬಂದಿತ್ತು. ಸ್ವಲ್ಪ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡಿದ್ದೆ. ಒಂದು 5-6 ಟೊಮಾಟೊ ಕೂಡ ನಾನು ಎತ್ಕೊಂಡಿದ್ದೀನಿ. ದೊಡ್ಡ ದೊಡ್ಡ ಟೊಮಾಟೊ ಆದರೆ 5 ಸಾಕು, ಚಿಕ್ಕ ಚಿಕ್ಕವಾದರೆ ಒಂದು 8 ತಗೊಳ್ಳಿ. ಯಾಕಂದರೆ ನಾನು ಸ್ವಲ್ಪ ಜಾಸ್ತಿನೇ ರೈಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಎತ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಎತ್ಕೊಳ್ಳಿ. ಟೊಮಾಟೊ ಕೂಡ ಸ್ಪೈಸಿಯಾಗಿತ್ತು. ಸ್ವಲ್ಪ ಧನಿಯಾ ಪುಡಿ ಕೂಡ ಹಾಕ್ಕೊಂಡಿದ್ದೆ.
ಧನಿಯಾ ಪುಡಿ ಎಲ್ಲ ಮಿಕ್ಸ್, ಎಣ್ಣೆ ಬಿಟ್ಕೊಳೋ ಥರ ಇತ್ತು ಮಸಾಲೆ ಎಲ್ಲ. ಮಶ್ರೂಮ್ ತೊಳೆದು ಇಟ್ಕೊಂಡಿದ್ವಲ್ಲ, ಅದನ್ನು ಒಂದನ್ನು ಎರಡು ಪೀಸ್ ಮಾಡಿಕೊಂಡು ಮತ್ತು ಅದ್ರ ಮಸಾಲೆಗೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಅದಕ್ಕೆ ಉಪ್ಪು ಖಾರ ಹಿಡೀಲಿ ಅಂತ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇವಾಗ ಮಸಾಲೆ ಎಲ್ಲ ಮಸಾಲೆನಲ್ಲಿ ಇತ್ತಲ್ಲ ಸಾರಾಂಶ ಎಲ್ಲ, ಅದು ಮಶ್ರೂಮ್ಗೆಲ್ಲ ಮಿಕ್ಸ್ ಆಗಲಿ ಅಂತ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೊಂಡೆ. ಸಾಲ್ಟ್ ಹಾಕಿ ಸ್ವಲ್ಪ ಹೊತ್ತು ಬೇಯಿಸಿದೆ. ಯಾಕಂದರೆ ಇದರಲ್ಲಿ ಸ್ವಲ್ಪ ನೀರು ಬಿಟ್ಕೊಂಡ್ರೆ ಚೆನ್ನಾಗಿ ಸಖತ್ ಟೇಸ್ಟ್ ಸಿಗುತ್ತೆ. ಇದು ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಒಂದು ಹಾಫ್ ಆನ್ ಅವರಲ್ಲಿ ಮಾಡ್ಕೊಂಬಿಡ್ಬೋದು. ನಾನು ಹಾಗೆ ಮಶ್ರೂಮ್ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡೆ. ನೋಡಿ, ನೀರೆಲ್ಲ ಬಿಟ್ಕೊಂಡಿತ್ತು. ಹಾಗೆ ನಾನು ಸ್ವಲ್ಪ ಬಿರಿಯಾನಿ ಮಸಾಲ ಅದನ್ನೇ ಯೂಸ್ ಮಾಡಿಕೊಂಡೆ. ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಯೂಸ್ ಮಾಡಿಕೊಂಡೆ. ಹಾಗೆ ನೋಡಿ ಯಾವ ಥರ ಇದೆ ಅಂದರೆ, ಮತ್ತು ನೀರು ಕೂಡ ಇಟ್ಕೊತಾ ಇದ್ದೀನಿ. ಇದು ನಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆ ಇಟ್ಕೊಬೋದು. ನಾನು ಅಷ್ಟೇ ಇದರಲ್ಲಿ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ನಾನು ಒಂದು ಅಳತೆ ಪ್ರಕಾರ ಎತ್ಕೊಂಡಿದ್ದೀನಿ. ನಿಮಗೆ ಒಬ್ಬರಿಗೆ ಇಬ್ರಿಗೆ ಆಗುವಷ್ಟು ಒಂದು ಲೋಟ ಹಾಕ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಜನಕ್ಕೆ ಬೇಕಾದರೆ ಜಾಸ್ತಿ ಲೋಟಸ್ ನೀರು ಹಾಕ್ಕೊಂಡು ಅದು ಎರಡು ಲೋಟಕ್ಕೆ ಒಂದು ಲೋಟ ಅಕ್ಕಿ ಅಂತಲೇ ಹೇಳ್ಬೋದು. ಆ ಥರ ಮಾಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಬೋದು. ಹಾಗೆ ನೋಡಿ ನೀರೆಲ್ಲ ಹಾಕಿ ಸ್ವಲ್ಪ ಇದು ಕುದಿ ಸಮೇತ ಬಂದಿತ್ತು. ಹಾಗೆ ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ. ಸೋನಾ ಮಸೂರಿ ಅಕ್ಕಿನೇ ನಾನು ಯೂಸ್ ಮಾಡೋದು ಜಾಸ್ತಿ. ಅದನ್ನು ತೊಳೆದು ಮತ್ತು ನೋಡಿ ಅಕ್ಕಿ ಹಾಕಿ ಮತ್ತು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಕುದಿ ಬಂದಾಗ ಟೇಸ್ಟ್ ನೋಡಬೇಕು, ಯಾಕಂದರೆ ಅಕ್ಕಿ ಸ್ವಲ್ಪ ಚೆನ್ನಾಗಿ ಬೆಂದ್ಕೊಂಡ್ರೆ ಟೇಸ್ಟ್ ನೋಡೋದಕ್ಕಾಗಲ್ಲ. ಇವಾಗ ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಒಂದೇ ಸಲ ಮತ್ತು ಪ್ಲೇಟ್ ಮುಚ್ಚಿದೆ. ಹಾಗೆ ನೋಡಿ ಯಾವ ಥರ ಇರುತ್ತೆ ಅಂದರೆ, ಪೂರ್ತಿ ಕವರ್ ಮಾಡ್ಕೊಳೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಜನಗಳು ಬರ್ತಾಯಿದ್ರು. ಹಾಗೆ ಅದಕ್ಕೋಸ್ಕರ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳೋದಕ್ಕೆ ಹೋಗಲಿಲ್ಲ, ಸುಮ್ಮನೆ ಮಾಡಿಕೊಂಡೆ. ಹಾಗೆ ಅನ್ನ ಕೂಡ ರೆಡಿಯಾಗಿತ್ತು. ನೋಡಿ ಯಾವ ಥರ ಇದೆ ಅಂದರೆ ತುಂಬ ಸಿಂಪಲಾಗಿದೆ. ಮಶ್ರೂಮ್ ಎಲ್ಲ ಒಳಗಡೆ ಇದೆ. ಮಶ್ರೂಮ್ ಬಿರಿಯಾನಿ ಎಲ್ಲ ಚೆನ್ನಾಗೇ ಬಂದಿತ್ತು. ಹಾಗೆ ಇವತ್ತು ಇಷ್ಟೇ ವ್ಲಾಗ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಕೇಕ್ ಕಟ್ ಮಾಡೋ ಟೈಮ್ ಕೂಡ ಆಗೋಗಿತ್ತು. ಸ್ವಲ್ಪ ಜಾಮೂನು ಮಾಡಿಕೊಂಡ್ರೆ, ಹಾಗೆ ಜಾಮೂನು ಮಾತ್ರ ಸಖತ್ತಾಗಿತ್ತು. ಜಾಮೂನೆಲ್ಲ ವೀಡಿಯೋ ಮಾಡ್ಕೊಳೋದಕ್ಕೆ ಹೋಗಲಿಲ್ಲ, ಇವತ್ತು ರೈಸ್ ಮಾತ್ರನೇ ವಿಡಿಯೋ ಮಾಡಿಕೊಂಡೆ. ರೈಸ್ ಕೂಡ ರೆಡಿ ಆಯಿತು. ನೋಡಿ ಕೇಕ್ ಮಾತ್ರ ಯಾವ ಥರ ಇದೆ ಅಂತ ನೋಡಿ. ಕೇಕ್ ಐಸ್ ಕೇಕು ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಇವತ್ತು ನಮ್ಮ ಭಾವನ ಮಕ್ಕಳಿಗೆ ನಾನೇ ಇವತ್ತು ರೆಡಿ ಮಾಡಿದ್ದು. ಯಾವ ಥರ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching.